ಡ್ರಗ್ ಇಂಡ್ಯೂಸ್ಡ್ ಇಲ್ನೆಸ್ಸಿಗೆ ನೇರ ಕಾರಣ ಅಲೋಪತಿ ಮೆಡಿಸಿನ್ ಅಂತಲೇ ಹೇಳ್ತಾರೆ. So it is a high time to change treating method.
ಅಲ್ಲ, ಯಾವಾಗಲೂ ಒಂದು ಔಷಧಿನ Benefit versus risk ಅಂತ ಇರುತ್ತೆ. If benefits are more than the risk, it is considered as a useful medicine.
Correct.
ಈಗ ಯಾವುದೋ ಒಂದು ಮೆಡಿಸಿನಿಂದ ಸಪೋಸು 98% ಬೆನಿಫಿಟ್ ಆಗುತ್ತೆ, 2% ಸೈಡ್ ಎಫೆಕ್ಟ್ಸ್ ಇದ್ದರೆ it is considered as this good medicine.
Good medicine.
ಆ ಥರ.
Yes.
ಈಗ ಸಪೋಸ್ ಈಗ ಕೊಲೆಸ್ಟ್ರಾಲ್ಗೆ ಮೆಡಿಸಿನ್ ಇದೆ, ಅಥವಾ ಬ್ಲಡ್ ಪ್ರೆಷರಿಗೆ ಮೆಡಿಸಿನ್ ಇದೆ, ಅಥವಾ ಎಲ್ಲದಕ್ಕೂ ಈಗ ಇನ್ಫೆಕ್ಷನ್ ಆದಾಗ ಆ್ಯಂಟಿಬಯೋಟಿಕ್ಸ್ ಕೊಡ್ತೀವಿ, ಅಥವಾ ಇನ್ನು ಬೇರೆ ಬೇರೆ ಕಾಯಿಲೆಗೆ ಎಲ್ಲ ಮೆಡಿಸಿನ್ಸ್ ಇದೆ. ಯಾವಾಗಲೂ ಅಷ್ಟೇ, if the good effects out more than the side effects is considered as a good medicine. ಆ ಥರ.
ಪ್ರಪಂಚದ ಬೇರೆ ಬೇರೆ ದೇಶಗಳ ಅನುಭವಗಳನ್ನು ಕೂಡ ನೀವು ನೋಡಿರ್ತೀರಿ. ನಾನು ಬೇರೆ ಬೇರೆ ದೇಶಗಳಲ್ಲಿ ಸುತ್ತಾಡಿದಾಗ ದಿನದಿಂದ ದಿನಕ್ಕೆ ಅವ್ರು ಹೆಚ್ಚು ಹೆಲ್ತ್ ಕಾನ್ಷಿಯಸ್ ಆಗ್ತಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಇಡೀ ಫ್ಯಾಮ್ಲಿ ಜಾಗ್ ಮಾಡ್ತಿರುತ್ತೆ, ವಾಕ್ ಮಾಡ್ತಿರ್ತಾರೆ, ಅಲ್ಲಿ ಯೋಗ ಸೆಂಟರ್ಗಳು ಜಾಸ್ತಿ ಆಗ್ತಿದ್ದಾವೆ. ಭಾರತ ಒಂದು ಕಾಲದಲ್ಲಿ ಹೆಚ್ಚು ಆರೋಗ್ಯದ ಕಡೆ ಗಮನ ಕೊಡ್ತಾ ಇದ್ದದ್ದು ಟ್ರೆಂಡ್ ರಿವರ್ಸ್ ಆಗ್ತಾ ಇದೆ. ಈಗ ಅವರು ಹೆಲ್ದಿ ತಿನ್ನಬೇಕು, ಬೇಗ ಮಲ್ಕೋಬೇಕು, ಧ್ಯಾನ ಅಂತಿದ್ದಾರೆ.
ಅಲ್ಲಿ ಏನಾಗಿದೆ ಅಂದರೆ ಬಹಳ ಹೆಲ್ತ್ ಕಾನ್ಷಿಯಸ್ನೆಸ್ಸು ಜಾಸ್ತಿ ಇದೆ ಅಲ್ಲಿ ವಿದೇಶಗಳಲ್ಲಿ. ಈಗ ನೋಡ್ಬೋದು, ಪರ್ಟಿಕ್ಯುಲರ್ಲಿ ಒಂದು ಬ್ರೇಕೇ ತೊಗೊಬಿಡ್ತಾರೆ ಅದಕ್ಕೋಸ್ಕರ, ಒಂದು 15 ದಿವಸ ಅಥವಾ ತಿಂಗಳು, 2 ತಿಂಗಳು.
ಹ್ಞೂ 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 ಹೌದು.
ಸೊ ನಮ್ಮಲ್ಲಿ ಆ ರೀತಿ ಇಲ್ಲ.
ಹ್ಞೂ
ಕೆಲವು ರಜೆಯ ದಿನವೂ ಕೆಲಸ ಮಾಡ್ತಾರೆ. ಸೊ ವೆಕೇಷನ್ ಪಿರಿಯಡಲ್ಲೂ ಕೆಲಸ ಮಾಡ್ತಾರೆ. ಸೊ ಎಷ್ಟೋ ಸರಿ ಅದರಲ್ಲೂ IT BT sector because ಬೇರೆ ಬೇರೆ ದೇಶಕ್ಕೆ ಅವ್ರು ಕೆಲಸ ಮಾಡೋದ್ರಿಂದ mid night, even early hours of the morning ಎಲ್ಲ ವರ್ಕ್ ಮಾಡ್ತಾರೆ.
correct.
ಸೊ ಅದರಿಂದ ಅಲ್ಲಿ ಸಿಸ್ಟಮ್ ಒಂಥರ ಈಗ ಡೆಂಟಲ್ ಚೆಕಪ್ಪು ಕಂಪಲ್ಸರಿ ಮಾಡಿಸ್ತಾರೆ ಅವರಲ್ಲಿ ಎವರಿ ಇಯರ್.
ಹ್ಞೂ ಹ್ಞೂ ಕರೆಕ್ಟ್.
ನಮ್ಮಲ್ಲಿ ಆ ಥರ ಇಲ್ಲ, ಏನು ನೋವು ಬಂದಾಗ ಹೋಗ್ತಾರೆ, ಸಿಮ್ಟಮ್ಸ್ ಬಂದಾಗ ಹೌದೌದು, ಅಲ್ಲಿ ಆ ಥರ, ಹೌದೌದು.
ಹೌದು ಹೌದು. ನಾರ್ಮಲಿ ಬರ್ಡೇ ದಿವಸ ಡೆಂಟಿಸ್ಟ್ ಅಪಾಯಿಂಟ್ಮೆಂಟ್ ತಗೋತಾರಂತೆ, ಅಂದರೆ ನೆನಪು ಹಾರಬಾರ್ದು ಅಂತ. ಹ್ಞೂ
ಸೊ ನಂತರ ಅಲ್ಲಿ ಆಮೇಲೆ ಕೆಲವು ಕಡೆ ಇನ್ಫ್ಯಾಕ್ಟ್ ನಾನು ನಮ್ಮ ಜಯದೇವ ಇನ್ಸ್ಟಿಟ್ಯೂಟಲ್ಲೇ ನಾನೊಂದು ಹೆಲ್ತ್ ಅವೇರ್ನೆಸ್ ಇಶ್ಯೂ ನಾನು ಮಾಡಿದ್ದೆ. ಅಂದರೆ ಪ್ರತಿ ವರ್ಷ ನಮ್ಮ ಎಲ್ಲ ಎಂಪ್ಲಾಯೀಸನ್ನು ಮೆಡಿಕಲ್ ಚೆಕಪ್ ಮಾಡಿ ಮೆಡಿಕಲ್ ರಿಪೋರ್ಟ್ ಕೊಟ್ಟರೆ ಮಾತ್ರ ಇಂಕ್ರಿಮೆಂಟ್ ಕೊಡೋದು ನಾನು ಅಂತ.
ಹ್ಞೂ ಲವ್ಲಿ. ಓ ಹ್ಞೂ ಇದು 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 ಎಲ್ಲ ಆಫೀಸ್ಗಳಲ್ಲೂ ಮಾಡಿಬಿಟ್ರೆ ಇದನ್ನು.
ಹೌದು ಹೌದೌದು, ಆ ಥರ. ಅದೇ ರೀತಿ ಅದಕ್ಕೋಸ್ಕರ ಈಗ IAS ಅಥವಾ ಇಂಡಿಯನ್ ಸಿವಿಲ್ ಸರ್ವಿಸ್ ಅವ್ರಿಗೆ after the age of 40 every year ಅವರು ಒಂದು ಮೆಡಿಕಲ್ ಚೆಕಪ್ ರಿಪೋರ್ಟ್ ಕೊಡಬೇಕು.
ಹಾಂ, ಓಕೆ. ಹ್ಞೂ Correct correct.
ಈಗಿದೆ ಅವರು. So IAS, IAS, IPS ಇದಿದಾರಲ್ಲ, ಅದೇ ರೀತಿ ಎಲ್ಲ ಈಗ ಫ್ಯಾಕ್ಟ್ರಿಗಳು ಅಥವಾ ಮಲ್ಟಿನ್ಯಾಷನಲ್ ಕಂಪ್ನೀಸ್ ಆಗ್ಬೋದು, ಬೇರೆ ಬೇರೆ ಕಡೆ ವರ್ಕ್ ಮಾಡ್ತಾಯಿದ್ದಾರೆ, ಅಲ್ಲಿ ಗ್ರೂಪಲ್ಲಿ ಎಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ, ಅಲ್ಲಿ ಎಂಪ್ಲಾಯರು ಇದನ್ನು ಪದ್ಧತಿನ ಜಾರಿಗೆ ತರಬೇಕು.
ಏರ್ಲೈನಲ್ಲಿ ಪೈಲಟ್ಗಳಿಗೆ ಮಾಡ್ತಾರೆ. ಹ್ಞೂ.